ಏ ಕ್ರೇಜಿ ಫ್ಯಾನ್ಸ್ ಲೈಕ್ ಪವನ್ ಯಾರ್, ಇಲ್ಲೊಂದು ಇಲ್ಲಿ ಫಡ್ಪಡ್ ಮಾಡತ್ತದ, ಜರ ನೋಡ್ಕೊಂಡ್ ಬರಂಬರ್ರಿ. ಹಾ, ಕ್ರೇಜಿ ತನ ಹೋಯ್ತಿ. ಕ್ರೇಜಿ ತನ ಹೋಗ್ಬೇಕಂದ್ರ ಪೈಲ ಕ್ರೇಜಿ ಫ್ಯಾಮಿಲಿಗೆ ಮುಟ್ ಹೋಗ್ಬೇಕಾಯ್ತದ. ಹಾ, ಕ್ರೇಜಿ ಕೂದಲು ಸಮ್ಮಾನ ಇಲ್ಲಿ ಕ್ರೇಜಿ ತನ ಹೋಯ್ತಿ ಹೆಂಗ ಬೆಂಕಿ. ಹಾ, ನಿನ್ನ ಕುಂಡ್ಯಾಗ ದಮ್ಮೇಟದ ಹಚ್ಚೋ, ಇನ್ ಮೇಲೆ ಇಲಿ ಹಂಗ ಇರ್ಬೇಕ ಬಾಯಿ ಮುಚ್ಚೋ.
ಏ
ಏ ನಿನ್ನ ಕುಂಡ್ಯಾಗ ದಮ್ಮೇಟದ ಹಚ್ಚೋ, ಇನ್ ಮೇಲೆ ಇಲಿ ಹಂಗ ಇರ್ಬೇಕ ಬಾಯಿ ಮುಚ್ಚೋ. ಕ್ರೇಜಿ ಫ್ಯಾಮಿಲಿ ಹುಡುಗ ಅಂದ್ರ ಸುಮ್ಮಿಲ್ಲೋ, ಉತ್ತರ ಕರ್ನಾಟಕ ಬೀದರ್ ಜಿಲ್ಲಾ ಹುಡುಗ ಅಂದ್ರ ಭಯ ಇರ್ಲೋ. ಏ ಉದ್ರಿ ಮಾತು ಹೇಳಿ ಉದ್ರಿ ಕಟ್ಟಿ ಮ್ಯಾಲ ಕುಂತಿ ಉದ್ರಿ ಚಾಯ್ ಕುಡಿತೋ.
ಹಾ
ಏ ಕ್ರೇಜಿ ಬಗ್ಗೆ ಮಾತಾಡ ಕುಂಡ್ಯಾಗ ದಮ್ ಬೇಕು. ಕ್ರೇಜಿದೆಲ್ಲರೂ ಹಾಳ್ ಮಾಡಕಂತ ಕುಂತಾರೋ ಅಂತವ್ರಿಗೆಲ್ಲ ಕ್ರೇಜಿ ಅಣ್ಣ ಮಾಫ್ ಮಾಡ್ಯಾರೋ.
ಖರೆ ಅದ.
ನಿನ್ನ ಕುಂಡ್ಯಾಗ ದಮ್ಮೇಟದ ಹಚ್ಚೋ, ಇನ್ ಮ್ಯಾಲ ಇಲಿ ಹಂಗ ಇರ್ಬೇಕ ಬಾಯಿ ಮುಚ್ಚೋ.
ಹಾ
ಏ ನಿನ್ನ ಕುಂಡ್ಯಾಗ ದಮ್ಮೇಟದ ಹಚ್ಚೋ, ಇನ್ ಮ್ಯಾಲ ಇಲಿ ಹಂಗ ಇರ್ಬೇಕ ಬಾಯಿ ಮುಚ್ಚೋ. ಏ ಹತ್ತನೇ ನಾವು ಒಳ್ಳೇದ್ ಮಾಡೋರಿಗೆ ಕೆಟ್ಟದಾಗ್ಯದ, ಸಂಗಟಿರೋರೆ ಕ್ರೇಜಿ ಅಣ್ಣಗ ಬಿಟ್ಟು ಹೋಗ್ಯಾರ.
ಹಾ
ಉತ್ತರ ಕರ್ನಾಟಕ ಮುಂದೆ ಬರ್ಬೇಕಂತ ಮತ್ಲಿ ಲ್ಯಾಕ್ ರೂಪಾಯಿ ಬಿಟ್ಟು ರ್ಯಾಪರ್ ಆಗ್ಯಾರ. ಸೂಳಿ ಮಗನ ಬೆಳ್ಬೇಕಂತ ಚಲೋ ಇರೋ ರ್ಯಾಪರ್ ಹೆಸರು ಹಾಳ್ ಮಾಡತಿ. ಬಜರಂಗ್ ಬಲಿ ಆಶೀರ್ವಾದದ ಕ್ರೇಜಿದ್ ಕೂದಲು ಸಮ್ಮಾನ ಇಲ್ಲ.
ಹಾ
ಚೋದಿ ಮಗನ ಹಿಪ್ ಏನದ ಅಂತ ನಿಂಗೇನ ಹೇಳಬೇಕು. ಸಿಲ್ವರ್ ಬಟನ್ ತಗೋಬೇಕಂದ್ರ ಕ್ರೇಜಿ ಫ್ಯಾಮಿಲಿ ಹಂಗ ಪ್ರೀತಿ ಇರ್ಬೇಕು. ನಿನ್ನ ಹಿಂದ ಒಂದ್ ಸತ ನಾಯಿ ಇಲ್ಲಗ ಕ್ರೇಜಿ ಹಿಂದ ಬಜರಂಗ್ ಬಲಿ ಹಂಗ ಕ್ರೇಜಿ ಫ್ಯಾಮಿಲಿ ಆದಾಗ.
ಹಾ ಬೆಂಕಿ
ಏ ಇವಕ್ಕೆ ಸಂಸ್ಕೃತಿ ಬಗ್ಗೆ ನಿಂಗೇನ ಗೊತ್ತದಲೇ ಚೋದಿ ಮಗನ ಸುಳ್ಳೆ ನಾಯಿ ಒಳದಂಗ ಒಳ್ಳತ್ತಿದೋ.
ಇರ್ಬೇಕು.
ಏ ಲೌಡೆ ನಮ್ ಮುತ್ತೆ ಒಂದು ಕಿವಿ ಮಾತ್ ಹೇಳ್ತಿರೋ, ಕಚ್ಚ ನಾಯಿ ಬೊಗಳಲ್ಲ, ಬೊಗಳೋ ನಾಯಿ ಕಚ್ಚಲ್ಲ. ಏ ಶೋಕ್ದಾರ್ ಒಳ್ಳೆ ಮನ್ಸದ ಅಂತ ನೀ ಕೆಣಕ್ ಬೇಡ, ತಿರುಗ್ ನಿಂತರ ಕ್ರೇಜಿ ಹಂಗ ಯಾವಿಲ್ಲ.
ಹಾ ಖರೆ ಅದ.
ಹುಚ್ ಹುಚ್ ಸುಳೆ ಮಗನ ಮೆಟ್ಟಿಲ್ ಹೊಡೆದ್ರ ಬುದ್ಧಿ ಬರಲ್. ಹುಲಿ ಸುಮ್ ಕುಂತದಂತ ಬಕ್ಕೊಳ್ ಹಾಡಸ್ತಾವ್, ಪಂಜ ತೆಗೆದ್ ಹೊಡಿತಂದ್ರ ಬಾಯಿ ಮುಸ್ತಾವ್. ಅಲ್ತು ಫಾಲ್ತು ತಿಳಿದಿ ಏನೋ ಚೋದಿ ಮಗನ ಕಟ್ಟರ್ ಕ್ರೇಜಿ ಫ್ಯಾಮಿಲಿ ಹುಡುಗಾರೋ ಲೌಡೆ.
ಹಾ ಬೆಂಕಿ.
ಹೊಟ್ಟಿಗೆ ಅನ್ನ ಬಿಟ್ಟು ಬೇರೆ ಹೇಳ್ ತಿಂತಿ ಏನೋ, ಜಗಳ ಆಳಕ್ ಬರಲ್ಲ ಅಂತ ಸುಮ್ ಕುಂತಿಲ್ಲೋ. ನಮ್ಮ ತನ ಬಂದ್ರ ಖಾಡಿ ಹಗ್ಲತ್ ಸುಡ್ತೀನೋ.
ಹಾ
ಏ ಹೆಂಗ ಸಾಳ್ಯ, ಏತೋ ಟ್ರೈಲರೇ ಪಿಕ್ಚರ್ ಅಭಿ ಬಾಕಿ. ಹಾ, ಕ್ರೇಜಿ ಬೋಲ್ತೆ.
ಬಳಿ ಹಾಕೋ ಬಳಿ.